ವಿಡಿಯೋದಲ್ಲಿ ಶಿವಪ್ಪನನ್ನ ಯಾರ್ಯಾರು ಪೂಜಿಸಬಹುದು, ಯಾರ್ಯಾರು ಪೂಜಿಸುವಂತಿಲ್ಲ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ತಮ್ಮನಲ್ಲಿ ಪೂಜಿಸಬಹುದು, ಪೂಜಿಸುವುದಿಲ್ಲ ಅಂತ ಆಗಿದೆ. ಈ ಒಂದು ಟಾಪಿಕ್ನ ವಿಷಯ ಯಾರ್ಯಾರು ಶಿವಪ್ಪನನ್ನ ಪೂಜಿಸಬಹುದು, ಯಾರ್ಯಾರು ಶಿವಪ್ಪನನ್ನ ಪೂಜಿಸುವಂತಿಲ್ಲ ಎಂಬುದನ್ನೇ ವಿಡಿಯೋದಲ್ಲಿ ತಿಳಿಯೋಣ. ಶಿವಪ್ಪನಿಗೆ ಹಲವಾರು ನಾಮಧೇಯಗಳು. ಶಿವಪ್ಪ ಆಗಿರ್ಬೋದು, ಈಶ್ವರ ಆಗಿರ್ಬೋದು, ಮಹಾದೇವ ಆಗಿರಬಹುದು, ಪರಮೇಶ್ವರ ಆಗಿರ್ಬೋದು, ಸದಾಶಿವ ಆಗಿರಬಹುದು, ಇತ್ಯಾದಿ, ರುದ್ರ ಆಗಿರ್ಬೋದು. ರುದ್ರ ಅಂದ್ರೆ ಶಿವಪ್ಪನ ಹನ್ನೊಂದು ರೂಪಗಳಲ್ಲಿ ಹಲ್ ಹಲವು ಹೆಸರುಗಳು ಎಂಬತಕ್ಕಂಥದ್ದಿದೆ. ಪಿನಾಕಿನಿ, ಶಂಭು, ರುದ್ರ, ಈ ರೀತಿಯಾಗಿ ಶಿವಪ್ಪನ ಹಲವಾರು ಹೆಸರುಗಳು ಕೂಡ ಇದ್ದಾವೆ. ಆದಾಗ್ಯೂ ನಮ್ಮ ಈ ಒಂದು ಭೂಮಂಡಲದಲ್ಲಿ, ಅದರಲ್ಲೂ ವಿಶೇಷವಾಗಿ ಭರತನಾಡಿನಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳಿಗೆ ಸಂಬಂಧಪಟ್ಟಂತೆ ಶಿವಪ್ಪನ ಹೆಸರನ್ನು ವಿವಿಧವಾಗಿ ನಾವು ನೋಡ್ತೇವೆ. ಆದಾಗ್ಯೂ ಕೂಡ ಅದರ ಹೆಸರುಗಳ ವಿವರಣೆ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಈ ಒಂದು ವಿಡಿಯೋದಲ್ಲಿ ವಿಷಯ ತಗೊಳ್ಳೋಣ. ಏನಂತ, ಯಾರ್ಯಾರು ಶಿವಪ್ಪನನ್ನ ಪೂಜಿಸಬಹುದು, ಯಾರ್ಯಾರು ಪೂಜಿಸುವಂತಿಲ್ಲ, ಇದ್ರ ಬಗ್ಗೆ ತಗೊಳ್ಳೋಣ. ಯಾರ್ಯಾರು ಪೂಜಿಸಬಹುದು ಅನ್ನೋದಕ್ಕೆ ಸಮಸ್ತದಲ್ಲಿ ಜಲಚರ ನಭ ಭೂಮಂಡಲ ಪ್ರತಿಯೊಬ್ಬರು ಕೂಡ ಪೂಜಿಸಬಹುದು. ನಿರ್ಬಂಧ ಏನಾದರೂ ಇದೆಯಾ? ಆ ನಿರ್ಬಂಧದ ಬಗ್ಗೆ ಈಗ ತಿಳಿಯೋಣ. ಪ್ರತಿಯೊಂದು ಜೀವರಾಶಿಗಳು ಜೀವರಾಶಿಗಳು ಕೂಡ ಭಗವಂತನ ಸಂತಾನ. ಅದು ದೇಹರೂಪಿ ಪ್ರಾಣಿ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ಜೀವ ಜಂತು, ಮನುಷ್ಯ ಇತ್ಯಾದಿ ಆಗಿರ್ಬೋದು. ಹಾಗೆ ಕಡಿಮೆ ಉಸಿರಾಡ್ತಕ್ಕಂಥವು ಚಲನಶೀಲ ಜೀವಗಳು, ಚಲನರಹಿತ ಜೀವಗಳು. ಚಲನರಹಿತ ಅಂದ್ರೆ ಮರ ಗಿಡ ಕೂಡ ಇದೆ, ನಿಮ್ಗೆ ನೆನಪಿರ್ಲಿ. ಗುಡ್ಡ ಬೆಟ್ಟಗಳು ಕೂಡ ಇದೆ, ನೆನಪಿರ್ಲಿ. ಅವುಗಳು ಕೂಡ ಜೀವ ಇದೆ, ಅವ್ರಿಗೂ ಅಸ್ತಿತ್ವ ಇದೆ. ಭೂಮಂಡಲದಲ್ಲಿ ಸೃಷ್ಟಿ ಎಂಬತಕ್ಕಂಥದ್ದೇನಾಗಿದೆ, ಉತ್ಪನ್ನ ಎಂಬತಕ್ಕಂಥದ್ದೇನಾಗಿದೆ, ಎಲ್ಲವೂ ಕೂಡ ಕಡಿಮೆ ಅಥವಾ ಹೆಚ್ಚು ಪ್ರಮಾಣದ ಜೀವಿತ ಸ್ಥಿತಿ. ಯಾರು ಬೇಗ ಬೇಗ ಜೀವ ಉಸಿರಾಡ್ತಾರೆ ಅವರು ಬೇಗ ಇಲ್ಲಿನ ಸಮಯವನ್ನು ಕಳ್ಕೋತಾರೆ, ಮುಕ್ತಾಯ ಮಾಡ್ಕೋತಾರೆ, ಹೋಗ್ತಾರೆ. ಯಾರು ಕಡಿಮೆ ಪ್ರಮಾಣ ಉಸಿರಾಡ್ತಾರೆ ಅವರು ಸ್ವಲ್ಪ ಹೆಚ್ಚು ಸಮಯ ಇರ್ತಾರೆ. ಉದಾಹರಣೆಗೆ ಕಲ್ಲು, ಬೆಟ್ಟ, ಮರ ಇವು. ಇನ್ಯಾವ ಬೇಗ ಬೇಗ ಉಸಿರಾಡ್ತಾವೆ ಅವು ಬೇಗ ಸಮಯ ಕಳ್ಕೋತಾ ಹೋಗ್ತಾವೆ ಆಯಸ್ಸಿನ ಆಧಾರದ ಮೇಲೆ. ಇಲ್ಲಿ ಗಮನಿಸಬೇಕಾದಂಥ ವಿಷಯ, ಸಮಸ್ತ ಜೀವರಾಶಿಗಳು ಕೂಡ ಯಾವುದು ಸೃಷ್ಟಿಯಾಗಿದೆ, ಉತ್ಪನ್ನವಾಗಿದೆ, ಪ್ರತಿಯೊಂದು ಕೂಡ ಆಕಾರ ಮನುಷ್ಯನಂತಿರಲಿ, ಮನುಷ್ಯನಂತೆ ಇಲ್ಲದಿರಲಿ, ಪ್ರತಿಯೊಬ್ಬರು ಕೂಡ ಶಿವಪ್ಪನನ್ನ ಪೂಜಿಸಬಹುದು, ಪ್ರಾರ್ಥಿಸಬಹುದು, ಧ್ಯಾನಿಸಬಹುದು. ಹಾಗಾದ್ರೆ ಯಾರು ಪೂಜಿಸುವಂತಿಲ್ಲ, ಯಾಕೆ ಪೂಜಿಸುವಂತಿಲ್ಲ, ಇದ್ರ ಬಗ್ಗೆ ಕೂಡ ತಿಳಿಬೇಕು. ಮೊದಲೇ ಹೇಳಿದ್ರೆ ಎಲ್ಲ ಪೂಜಿಸಬಹುದು ಅಂದ್ರೆ ಮತ್ತೆ ಪೂಜಿಸುವಂತಿಲ್ಲ ಎಂಬತಕ್ಕಂಥ ಪ್ರಶ್ನೆ ಆದ್ರೂ ಹೇಗೆ ಉತ್ಪನ್ನ ಆಗತ್ತೆ? ಖಂಡಿತ ಆಗತ್ತೆ.
ಎಲ್ಲರೂ ಕೂಡ ಪೂಜಿಸಬಹುದು. ಕಾರಣ ಭಗವಂತನ ಸೃಷ್ಟಿ. ಭಗವಂತನ ಸೃಷ್ಟಿಯಾಗಿರ್ತಕ್ಕಂಥದ್ದು ವಿಶೇಷವಾಗಿ ಅಥವಾ ಬೇರೆ ಹೊರಗಿನಿಂದ ಯಾರು ಕೂಡ ಉತ್ಪನ್ನವಾಗಿಲ್ಲ, ಬೇರೆ ಎಂಬತಕ್ಕಂಥ ಅಸ್ತಿತ್ವ ಮತ್ತೊಂದು ಇಲ್ಲ. ಹಾಗಿದ ಮೇಲೆ ಸಮಸ್ತವೂ ಶಿವಮಯವೂ ಆಗಿರ್ಬೇಕಾದ್ರೆ ಎಲ್ಲರೂ ಕೂಡ ಸ್ಮರಣೆಯನ್ನು ಮಾಡ್ಬೋದು. ಆದ್ರೆ ಯಾವ ಕಾಲದಲ್ಲಿ ಯಾವಾಗ ಯಾಕೆ ಪೂಜಿಸಬಾರದು ಅನ್ನೋದನ್ನು ತಗೊಳ್ಳೋಣ. ವಿಶೇಷವಾಗಿ ಲಿಂಗಾಯತರಿಗೆ ಹೇಳ್ತಾರೆ, ಜಂಗಮರಿಗೆ ಹೇಳ್ತಾರೆ, ಲಿಂಗಾಯತರಿಗೆ ಮುಟ್ಟಿಲ್ಲ, ಲಿಂಗಕ್ಕೆ ಕಟ್ಟಿಲ್ಲ ಅಂತ. ಅಂದ್ರೆ ಜಗತ್ತಿನಲ್ಲಿ ಇರ್ತಕ್ಕಂಥದ್ದೆಲ್ಲ ಏನಿದೆ ಅದು ಶಿವಮಯವಾಗಿದೆ. ಅದರಿಂದಾಗಿ ಯಾವುದೇ ರೀತಿಯಾದಂಥ ಕಟ್ಟುನಿಟ್ಟುಗಳಿಲ್ಲ. ಇದು ಸ್ತ್ರೀಯರಿಗೆ ವಿಶೇಷವಾಗಿ ಹೇಳ್ತಕ್ಕಂಥದ್ದು. ಪೂಜೆ ಕೈಕರ್ಯಗಳನ್ನ ಮಾಡ್ತಕ್ಕಂತಹ ಕಾರ್ಯವನ್ನ ಮಾಡ್ಬೋದು ಅಂತ ಹೇಳ್ತಾರೆ ಇದರಲ್ಲಿ. ಆದಾಗ್ಯೂ ಕೂಡ ಇಂತಹ ಸಂದರ್ಭದಲ್ಲಿ ಎಲ್ಲಾ ನೀವು ಶಾಸ್ತ್ರ ಉಲ್ಲೇಖ ಇತ್ಯಾದಿ ಕಾರ್ಯಗಳಲ್ಲಿ ಎಲ್ಲ ನೀವು ನೋಡಿದಂಥ ಸಂದರ್ಭದಲ್ಲಿ ಶಿವಪ್ಪನಾಗಿರ್ಬೋದು, ಅನ್ಯ ದೇವತೆಯಾಗಿರ್ಬೋದು, ಅನ್ಯ ದೇವರುಗಳನ್ನಾಗಿರ್ಬೋದು ಪೂಜಿಸ್ತಕ್ಕಂಥ ವಿಧ ವಿಧಾನದಲ್ಲಿ ಈ ಒಂದು ಸಂದರ್ಭವನ್ನ ವರ್ಜಿಸಬೇಕು. ಯಾವ ಸಂದರ್ಭ? ಈ ಒಂದು ಸಂದರ್ಭವನ್ನು ವರ್ಜಿಸಬೇಕು. ಏಕೆಂದ್ರೆ ಈ ಒಂದು ಹೆಣ್ಮಕ್ಳಾಗಿರ್ತಕ್ಕಂತಹ ಯಾರಿರ್ತಾರೆ ಅವರು ತಿಂಗಳ ಸಮಯದಲ್ಲಿ ಏನಾಗ್ತಾ ಇರ್ತಾವೆ, ಅಲ್ಲಿ ಒಂದು ನರಕ ಎಂಬತಕ್ಕಂಥದ್ದಿದೆ. ಆ ನರಕದಲ್ಲಿ ಯಾವುದಂತಹ ಘೋರ ಅನ್ಯಾಯವನ್ನು ಮಾಡಿರ್ತಾರೆ, ಘೋರ ಅಪಚಾರವನ್ನು ಮಾಡಿರ್ತಾರೆ. ಅವರು ಒಂದು ಸಣ್ಣ ಪಿಂಡದ ರೂಪದಲ್ಲೋ ಅಥವಾ ಒಂದು ಜೀವದ ರೂಪದಲ್ಲೋ ನಾಶವಾಗ್ತಾರೆ. ಅದು ರಕ್ತಸ್ರಾವ ಆಗ್ತಕ್ಕಂಥ ಸಂದರ್ಭದಲ್ಲಿ ಅವರು ಹೋಗ್ತಾರೆ. ಆಗೇನಾಗಿದೆ, ಅದು ಜೀವವನ್ನು ನಷ್ಟಗೊಳಿಸ್ತಕ್ಕಂಥ ಸಂದರ್ಭ ಆಗಿರುತ್ತದೆ. ಆ ಕಾರಣದಿಂದ ಸಕಾರಾತ್ಮಕ ಸ್ಥಿತಿಯಲ್ಲಿ ಮಾತ್ರ ಪೂಜಾ ಕೈಂಕರ್ಯಗಳನ್ನು ಮಾಡ್ಬೇಕು. ಅನ್ಯ ಸಮಯದಲ್ಲಿ ಇನ್ನೊಂದು ಜೀವಕ್ಕೆ ಹಾನಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾಡಬಾರ್ದು. ಅದಕ್ಕೋಸ್ಕರ ಆ ಸಮಯದಲ್ಲಿ ಪೂಜೆಯನ್ನ ನಿಲ್ಲಿಸ್ತಕ್ಕಂಥದ್ದು ಸರಿಯಾದದ್ದು. ಹಾಗೆಯೇ ಯಾರು ಶೌಚಾದಿ ಕ್ರಿಯೆಗಳನ್ನ ಮಾಡಿರೋದಿಲ್ಲ ಅಂತ ಸಂದರ್ಭದಲ್ಲೂ ಕೂಡ ಅಷ್ಟೇ, ಅಶುದ್ಧ ಇರ್ತಕ್ಕಂಥ ಸಂದರ್ಭದಲ್ಲಿ ಪೂಜೆಗಳನ್ನ ಮಾಡ್ತಕ್ಕಂಥದ್ದೆಲ್ಲ ಮಾಡಬಾರ್ದು. ನಂತರದಲ್ಲಿ ಇದೇನೋ ದೇಹಕ್ಕೆ ಸಂಬಂಧಪಟ್ಟಂತ ಆಚರಣೆ ಆಯ್ತು. ಅನ್ಯ ಆಚರಣೆಗಳನ್ನ ನಾವು ಗಮನಿಸೋದಾದ್ರೆ ಹಾನಿಯನ್ನು ಉಂಟು ಮಾಡಿದರೂ ಶುಭವನ್ನು ಉಂಟು ಮಾಡಿದರು ಅಥವಾ ಶುಭಾಚರಣೆಯನ್ನು ಮಾಡಿದರು ಹಾನಿಯ ಆಚರಣೆಯನ್ನು ಮಾಡಿದ್ರು ಎಲ್ಲಿವರೆಗೆ ಮನುಷ್ಯನಿಗೆ ಉಸಿರು ಎಂಬತಕ್ಕಂಥದ್ದಿರುತ್ತೆ, ಯಾವುದೇ ಸಂದರ್ಭದಲ್ಲೂ ಕೂಡ ದೈವಶಕ್ತಿಯನ್ನು ಪೂಜೆ ಕೈಂಕರ್ಯಗಳನ್ನು ಮಾಡ್ಬೋದು. ಅದರಲ್ಲಿ ಶಿವಪ್ಪನನ್ನು ಕೂಡ ಪೂಜೆಯನ್ನು ಮಾಡ್ಬೋದು. ತಪ್ಪಿಗೆ ಸರಿಯಾದ ಬರೆ ಇದ್ದೇ ಇರುತ್ತೆ, ತಪ್ಪಿಗೆ ಸರಿಯಾದ ದಂಡನೆ ಇದ್ದೇ ಇರುತ್ತೆ. ಭೂಮಿ ಎಂಬತಕ್ಕಂಥದ್ದು ಪರಿವರ್ತನೆಯ ಶಾಲೆ. ಹಾಗಾಗಿ ತಪ್ಪು ಮಾಡಿರ್ತಕ್ಕಂಥವ್ರು ಹಾಗೇ ಹಾಳಾಗೋಗ್ಬೇಕು ಅಂತೇನಿಲ್ಲ. ತಪ್ಪು ಮಾಡಿರ್ತಕ್ಕಂಥವ್ರು ಬದಲಾವಣೆಯ ಜಗತ್ತು ಇಲ್ಲಿರುವ ಕಾರಣದಿಂದ ಮೊದಲೇನಾಯ್ತು ಅದಕ್ಕಿದ್ದೇ ಇರುತ್ತೆ, ಆದ್ರೆ ಮುಂದಕ್ಕೆ ಸರಿ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಯಾವುದೇ ಅಡಚಣೆ ಇಲ್ಲ. ಯಾವ ಸಂದರ್ಭದಲ್ಲಿ ಎಂಥ ಕಟುಕನಾದಂತಹ ಪಕ್ಷದಲ್ಲೂ ಎಂಥವರೇ ಆದಂತಹ ಪಕ್ಷದಲ್ಲೂ ಪೂಜೆ ಮಾಡ್ಲಿಕ್ಕೆ ಯಾವ ಅಡ್ಡಿ ಕೂಡ ಇಲ್ಲ. ಆದ್ರೆ ಕರ್ಮ ಫಲ ಎಂಬತಕ್ಕಂಥದ್ದೇನಿದೆ, ಒಳಿತು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲ, ಇದು ನಿರ್ಮಾಣ ಆಗಿಯೇ ಆಗತ್ತೆ. ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಈ ಎರಡು ಅಶುಚಿ ಅಶುಚಿತ್ವ ಎಂಬತಕ್ಕಂಥ ಆಚರಣೆಗಳೇನಿರ್ತಾವೆ ಈ ದಂಪತಿಗಳ ಆ ಸಂಬಂಧಗಳ ನಂತರದಲ್ಲಿ ಅಥವಾ ಶೌಚಾದಿ ಕ್ರಿಯೆಗಳನ್ನ ಮಾಡದಿರ್ತಕ್ಕಂಥ ಸಂದರ್ಭದಲ್ಲಿ, ಸ್ಮಶಾನ ಇತ್ಯಾದಿ ಹೋಗಿ ಬಂದಂತಹ ಸಂದರ್ಭದಲ್ಲಿ, ಅಥವಾ ಯಾರ್ದಾದ್ರೂ ಸುತ್ತೋಗಿರ್ತಕ್ಕಂಥವರ ಕ್ರಿಯೆಗಳನ್ನ ಏನ್ ಮಾಡಿರ್ತಾರೆ, ಕಾರ್ಯಗಳನ್ನ ಮಾಡಿರ್ತಾರೆ, ಅದರ ನಂತರದಲ್ಲಿ. ಇನ್ನೊಂದು ಸಂದರ್ಭ ಯಾವ್ದಿರುತ್ತೆ, ಮಕ್ಕಳು ಹುಟ್ಟಿದಂತಹ ಆ ಸಂದರ್ಭ ಆಗಿರುತ್ತೆ. ಆ ಸಮಯದಲ್ಲಿ ಶುದ್ಧೀಕರಣವನ್ನು ಮಾಡಿಕೊಳ್ಳದೆ ಇದ್ದಂತಹ ಸಂದರ್ಭದಲ್ಲಿ ಸರಿಯಾದಂತಹ ಪೂಜೆ ಕೈಂಕರ್ಯಗಳು ಇದು ಕ್ರಮಬದ್ಧ ಆಗೋದಿಲ್ಲ. ಹಾಗಾಗಿ ಇಂತಹ ವಿಧಾನಗಳಿಗೆ ಏನಿರುತ್ತೆ, ಅದಕ್ಕೆ ಶುಚಿತ್ವ ಎಂಬತಕ್ಕಂಥ ಕಾರ್ಯವನ್ನು ಮಾಡಿಕೊಂಡು ಪೂಜೆ ಕೈಂಕರ್ಯಗಳನ್ನು ಮಾಡಬೇಕು. ಅನ್ಯತಃ ಯಾವುದೇ ರೀತಿಯಾದಂಥ ನಿರ್ಬಂಧಗಳಿಲ್ಲ. ಯಾರೇ ಯಾವುದೇ ರೀತಿಯಾದಂತಹ ಸಮಸ್ಯೆಗಳನ್ನು ಮಾಡ್ಕೊಂಡಿದ್ರು ಕೂಡ ಆ ಸಂದರ್ಭದಲ್ಲಿ ಏನಾಗುತ್ತೆ, ಇಂಥವ್ರು ಪೂಜೆ ಮಾಡಬಾರ್ದು, ಹೀಗೆ ಮಾಡಬಾರ್ದು, ಆ ರೀತಿಯಾಗಿ ಇರೋದಿಲ್ಲ. ಇದು ಭೂಮಂಡಲ ಎಂಬತಕ್ಕಂಥದ್ದು ಒಂದು ಪಾಠಶಾಲೆ. ಸಮಸ್ತರು ಕೂಡ ಇರ್ತಕ್ಕಂತಹ ದೋಷಾದಿಗಳನ್ನ ಕಳ್ಕೊಳ್ಳಿಕ್ಕೆ ಅಥವಾ ಮನುಷ್ಯನ ಜೀವನ ಹೇಗಿರುತ್ತೆ, ಶುಭಾಚರಣೆಯನ್ನು ಮಾಡಿದ್ರೆ ಮನುಷ್ಯನ ಜೀವನ ಹೇಗಿರುತ್ತೆ ಅದರ ಅನುಭವ ಪಡೀಲಿಕ್ಕೆ ಇರ್ತಕ್ಕಂತಹ ಅನುಭವ ಪಡೀಲಿಕ್ಕೆ ಇರ್ತಕ್ಕಂತಹ ಅವಕಾಶ ಮಾಧ್ಯಮ ಆಗಿದೆ. ಅದರಿಂದಾಗಿ ಈ ಒಂದು ಸಂದರ್ಭ ಮತ್ತು ಈ ವಿಷಯವನ್ನು ಗಮನಿಸಿ, ಯಾರೇ ಏನೇ ಹೇಳಿದ್ರು, ಯಾವುದೇ ರೀತಿಯಾಗಿ ಮಾತನಾಡ್ತಾ ಇದ್ರು, ಈ ರೀತಿಯಾಗಿ ಪೂಜೆ ಮಾಡಬಾರ್ದು, ಹಾಗೆ ಹೀಗೆ, ಎಲ್ಲಿ ಆ ದೈವಶಕ್ತಿಯ ಖಂಡನೆ ಇರುತ್ತೆ. ಅಂದ್ರೆ ನೀವು ಮೂರ್ತಿಯನ್ನ ರಚನೆ ಮಾಡ್ಕೊಂಡಿರ್ತೀರಾ ಅಥವಾ ಯಾವುದೇ ಒಂದು ಆ ಪೂಜಾಗೃಹ ಇರ್ಬೋದು, ಅಲ್ಲಿ ಏನಾದ್ರೂ ಅಪಚಾರಗಳಾಗಿದ್ದಂತಹ ಪಕ್ಷದಲ್ಲಿ ಅಂತ ಜಾಗಗಳಲ್ಲಿ ಪೂಜೆಯನ್ನ ಮಾಡಬಾರ್ದು ಅಂತ ಇದೆ. ಆದ್ರೆ ಮಾನಸಿಕ ಪೂಜೆಗೆ ಯಾವುದೂ ಅಡ್ಡಿ ಇಲ್ಲ. ಮಾನ ಮನಸ್ಸಿನಲ್ಲಿ ಧ್ಯಾನದ ಮೂಲಕ ಕೂಡ ಪೂಜೆ ಕೈಂಕರ್ಯಗಳನ್ನು ಮಾಡ್ಬೋದು. ಯಾವುದೇ ಸಂದರ್ಭಕ್ಕೆ ಅಡ್ಡಿ ಆಗಬಹುದು, ಜಾಗಗಳಿಗೆ ಅಡ್ಡಿ ಆಗ್ಬೋದು, ಸ್ಥಳಗಳಿಗೆ ಅಡ್ಡಿ ಆಗ್ಬೋದು, ವಿಘ್ನಗಳು ಉತ್ಪನ್ನವಾದಂತಹ ಪಕ್ಷದಲ್ಲಿ ಅಡ್ಡಿ ಆಗ್ಬೋದು. ಆದ್ರೆ ನಾಮಸ್ಮರಣೆಗೆ ಅಥವಾ ಮನಸ್ಸಿನ ಧ್ಯಾನಕ್ಕೆ ಅಥವಾ ಭಗವಂತನ ಸ್ಮರಣೆಗೆ ಯಾವುದೇ ರೀತಿಯಾದಂತಹ ಅಡ್ಡಿ ಆಗೋದಿಲ್ಲ. ಯಾರು ಬೇಕಾದ್ರೂ ಕೂಡ ಭಗವಂತನನ್ನ ಪ್ರಾರ್ಥಿಸಬಹುದು, ಪೂಜಿಸಬಹುದು. ಯಾಕೆಂದ್ರೆ ನಿಮ್ಮ ಅಸ್ತಿತ್ವವೇ, ನಿಮ್ಮ ದೇಹ ಅಶುದ್ಧಿ ಆಗಬಹುದು, ಮನ ಅಶುದ್ಧಿ ಆಗ್ಬೋದು, ಕಾರ್ಯ ಅಶುದ್ಧಿ ಆಗ್ಬೋದು, ಕಾರ್ಯಾಚರಣೆಗಳು ಕೂಡ ಅಶುದ್ಧಿ ಆಗಬಹುದು. ಆದ್ರೆ ನಿಮ್ಮ ಆತ್ಮ ಎಂದೂ ಕೂಡ ಅಶುದ್ಧ ಮಾಡ್ತಕ್ಕಂಥ ಶಕ್ತಿ ಈ ಜಗತ್ತಿನಲ್ಲಿ ಇಲ್ಲವೇ ಇಲ್ಲ. ಹಾಗಾಗಿ ಆತ್ಮ ಅವಿನಾಶಿ, ಆತ್ಮ ಶುದ್ಧ, ಆತ್ಮ ಸಕಾರಾತ್ಮಕ. ಹಾಗಾದ್ರೆ ಕುಕರ್ಮಗಳನ್ನು ಮಾಡ್ಕೊಂಡಿದ್ರೆ ಆವರಣಗಳು ಎಲ್ಲಿಂದ ಬರುತ್ತೆ? ಆತ್ಮ ಅಶುದ್ಧವಾಗಿರುತ್ತಾನೆ, ಅದು ಶಿಕ್ಷೆ ಅನುಭವಿಸುತ್ತಾನೆ? ಖಂಡಿತ ಇಲ್ಲ.
ಆತ್ಮ ಅಶುದ್ಧವಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದ್ರ ಸುತ್ತ ಯಾವುದೇ ಆವರಣಗಳು ಎಂಬತಕ್ಕಂಥದ್ದು ಏನಿರುತ್ತೆ, ಆ ಆವರಣಗಳಲ್ಲಿ ಜೀವಾತ್ಮದ ಸ್ಥಿತಿ ಇರುತ್ತೆ. ಆ ಜೀವಾತ್ಮದ ಸ್ಥಿತಿಯಲ್ಲಿ ಆವರಣಗಳಿರ್ತವೆ. ಅದು ಮಾತ್ರ ಲೆಕ್ಕಾಚಾರ. ಈ ಮನುಷ್ಯ ಏನ್ ಮಾಡ್ತಾನೆ ಅದು ರೆಕಾರ್ಡ್ ಆಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಅಶುದ್ಧತೆಯ ಆ ಒಂದು ವಾತಾವರಣ ನಿರ್ಮಾಣ ಆಗಿರುತ್ತೆ. ಶುದ್ಧ ಕಾರ್ಯಗಳನ್ನು ಮಾಡಿದಾಗ ಅದೆಲ್ಲ ಕ್ಲೀನ್ ಆಗುತ್ತೆ. ಅದಕ್ಕೆ ಧ್ಯಾನದಲ್ಲಿ ಕ್ಲೀನ್ ಮಾಡ್ಕೊಳ್ತಕ್ಕಂಥದ್ದು, ಪೂಜೆ ಕೈಂಕರ್ಯಗಳನ್ನ ಮಾಡುವ ಮೂಲಕ ನಿಮಗೆ ಗೊತ್ತಿದ್ದಂತೆ ಭಗವಂತ ಕೂಡ ಕ್ಲೀನ್ ಮಾಡ್ತಾ ಇರ್ತಾನೆ. ಅಂತ ವಾತಾವರಣ ಏನು, ಆಹಾರ ತಿನ್ನೋದ್ರಿಂದ ದೇಹ ಶುದ್ಧ, ಆ ಆ ಅನಾರೋಗ್ಯ ಸ್ಥಿತಿಗಳು ಹೋಗ್ತಕ್ಕಂಥದ್ದು, ಆರೋಗ್ಯ ಲಭ್ಯ ಆಗ್ತಕ್ಕಂಥದ್ದು. ಹಾಗೆಯೇ ವಿಷಯಗಳ ಸೇವನೆಯಿಂದ, ಶುದ್ಧ ವಿಷಯಗಳ ಸೇವನೆಯಿಂದ ಅಶುದ್ಧ ವಿಷಯಗಳ ಆ ಕ್ಲೀನ್ ಆಗ್ತಕ್ಕಂಥದ್ದು ಅಥವಾ ದೂರೀಕರಿಸ್ತಕ್ಕಂಥದ್ದು. ಹೀಗೆ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಅವರು ಭಕ್ತಿ ಆಚರಣೆಯನ್ನು ಮಾಡೋದ್ರಿಂದ ಏನ್ ಮಾಡ್ತಾರೆ, ಕ್ಲೀನ್ ಮಾಡ್ತಾರೆ, ಅನುಕೂಲವನ್ನ ನೀಡ್ತಾರೆ. ಪೂಜೆ ಕೈಂಕರ್ಯಗಳಿಗೆ ಯಾವುದೇ ರೀತಿಯಾದಂತಹ ಅಡ್ಡಿ ಇಲ್ಲ. ಸಮಯ ಸಂದರ್ಭ ಆ ರೀತಿಯಾಗಿ ಅಲ್ಲಿ ವಿಘ್ನಗಳಾಗಿದಂಥ ಪಕ್ಷದಲ್ಲಿ, ಆ ಶುಚಿತ್ವ ಇದ್ದಂತಹ ಪಕ್ಷದಲ್ಲಿ, ಅಂದ್ರೆ ಜೀವಕ್ಕೆ ಹಾನಿ ಮಾಡಿರ್ತಕ್ಕಂತಹ ಜಾಗಗಳಾಗಿರ್ಬೋದು, ಮನುಷ್ಯ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ಇನ್ನಿತರ ಜೀವಗಳಾಗಿರ್ಬೋದು, ಯಾವುದು ಜೀವಕ್ಕೆ ಹಾನಿ ಮಾಡಿರ್ತಂಥ ಸ್ಥಳಗಳಲ್ಲಿ ಪೂಜೆ ಮಾಡ್ಲಿಕ್ಕೆ ಯಾರಿಗಾದ್ರೂ ಕೂಡ ವರ್ಜಿತ ಇದೆ. ಅನ್ಯಥಾ ಯಾವುದೇ ಸಂದರ್ಭದಲ್ಲೂ ಕೂಡ ಒಂದು ಶುದ್ಧ ಜಾಗದಲ್ಲಿ ಕೂತ್ಕೊಂಡು ನೀವು ಕೇವಲ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡೋದ್ರ ಮೂಲಕ ಅದೇ ಒಂದು ಶುದ್ಧವಾದ ಅಂತ ಆಚರಣೆ. ಹಿಂದೆಲ್ಲವೂ ಕೂಡ ಅವರಿಗೆ ಮನಸ್ಸಿಗೆ ಬಂದಂತೆ ದೈವವನ್ನ ರೂಪ ನಿರ್ಮಾಣ ಮಾಡ್ಕೊಂಡ ದೀಪದ ಮೂಲಕ ಪೂಜೆ ಮಾಡೋರು, ಆ ಸೂರ್ಯದೇವ ಉದಯವಾದಂತ ಸಂದರ್ಭದಲ್ಲಿ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಏಕೆಂದ್ರೆ ಪ್ರಕಾಶಮಾನ ಆತ್ಮ ಎಂಬತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಕೂಡ ಮರೆಯೋದಿಲ್ಲ, ಅದು ತನ್ನ ಮೂಲವನ್ನ ಮರೆಯೋದಿಲ್ಲ. ಅದಕ್ಕೂ ದಾರಿ ಹೋಗ್ಲಿಕ್ಕೂ ಗೊತ್ತು. ಬೇರೆ ಅನ್ಯ ಈ ಸೃಷ್ಟಿ ಮಂಡಲದಲ್ಲಿ ಭಗವಂತನ ರಚನೆ ಆಗಿರೋ ಕಾರಣ, ಭಗವಂತ ಅದೇ ಸ್ವಯಂ ರಚಿತವಾಗಿರೋ ಕಾರಣ, ಅದೇ ಸ್ವಯಂ ಆಗಿರೋ ಕಾರಣ ಅದು ಎಲ್ಲಾ ಕಡೆ ತಿರುಗಾಡ್ಲಿಕ್ಕೆ ಯಾವ ತತ್ವನಾದ್ರೂ ಹೊಂದ್ಬೋದು, ಯಾವ ರೀತಿನಲ್ಲಾರು ಇರ್ಬೋದು. ಅದು ಪೂರ್ಣ ಸ್ವತಂತ್ರವಾಗಿದೆ. ಹಾ ಇಲ್ಲಿ ತತ್ವಗಳನ್ನು ಹೊಂದಿ ಬಂದಾಗ ಲೆಕ್ಕಾಚಾರಕ್ಕೋಸ್ಕರ ಬಂಧನವಾಗಿರುತ್ತೆ. ಬಂಧನ ಮುಕ್ತ ಆಗ್ಬೇಕಂದ್ರೆ ಅದಕ್ಕೆ ಮುಕ್ತಿ ಅಂತ ನಾವು ಕರಿತೇವೆ. ಇಲ್ಲಿನ ಎಲ್ಲ ಲೆಕ್ಕಾಚಾರಗಳನ್ನು ಕೂಡ ಮುಗಿಸ್ಕೋಬೇಕು. ಕರ್ಮಾತೀತ, ಗುಣಾತೀತ, ಭಾವಾತೀತವಾಗ್ಬೇಕು. ಅದರ ನಂತರದಲ್ಲಿ ಆತ್ಮ ಎಂತಕ್ಕಂಥದ್ದು ಮುಕ್ತಿಯಾಗಿರುತ್ತೆ. ಆ ಕಾರಣಕ್ಕೆ ಆತ್ಮ ಅವಿನಾಶಿ ಮತ್ತು ಅದು ಭಗವಂತನ ಸ್ವರೂಪ ಆಗಿರುವ ಕಾರಣ ಸಮಸ್ತರು ಕೂಡ ಪೂಜೆ ಕೈಂಕರ್ಯಗಳನ್ನು ಮಾಡ್ಬೋದು. ಯಾವುದೇ ರೀತಿಯಾದಂಥ ಅಡ್ಡಿಗಳಿಲ್ಲ, ವಿಘ್ನಗಳಿಲ್ಲ. ಆ ಮನುಷ್ಯ ಸಾಮಾನ್ಯನಾದ್ರೂ ಸರಿಯೇ, ವಿಶೇಷನಾದ್ರೂ ಸರಿಯೇ, ಎಂಥ ತಾಂತ್ರಿಕನಾದ್ರೂ ಸರಿಯೇ, ಎಂಥ ಕೊಲೆಗಾರನಾದ್ರೂ ಸರಿಯೇ, ಎಂಥ ಮನೆಹಾಳನಾದ್ರೂ ಸರಿಯೇ, ಎಂಥ ಮನೆ ಮುರುಕರಾದ್ರೂ ಸರಿಯೇ, ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಯಾ ಎಂತಹ ಕೆಟ್ಟವರಾದ್ರೂ ಯಾವುದೇ ಸಂದರ್ಭದಲ್ಲೂ ಕೂಡ ಪೂಜೆಯನ್ನ ಪ್ರಾರಂಭ ಮಾಡ್ಬೋದು, ಪೂಜೆಯನ್ನ ಮಾಡ್ಬೋದು. ಒಳ್ಳೇದ್ ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ ಮಾಡಿದ್ರೆ ಕೆಟ್ಟ ಫಲ. ಎಷ್ಟು ಪ್ರತಿಶತ ಕೆಟ್ಟದಿರುತ್ತೆ ಅಷ್ಟು ಪ್ರತಿಶತ ಬರೆ ಸಿಗುತ್ತೆ, ಎಷ್ಟು ಪ್ರತಿಶತ ಒಳ್ಳೇದಿರುತ್ತೆ ಅಷ್ಟು ಪ್ರತಿಶತ ಸುಖ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳು ನಿವಾರಣೆ ಮಾಡ್ಕೊಳ್ಳೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜನೆಗೋಸ್ಕರ ವಿಶೇಷವಾಗಿ ಸಂಕಲ್ಪವನ್ನು ಮಾಡಿ ಹಾಕಿ ಅನುಕೂಲ ಆಗ್ತಾ ಬರುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯ್ಲಿದ ಆತ್ಮ ಸಮಸ್ಯೆ ನಿವಾರಣೆಗೆ ತಕ್ಕಂತೆ ದೇಹ ಅದು ಬೇರೆ, ತಲೆಗೆ ಹಚ್ಚತಕ್ಕಂಥದ್ದು ಬೇರೆ. ಪೌಡರ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ, ಅದು ಲೇಪನವನ್ನು ಮಾಡಿಕೊಂಡು ಸ್ನಾನವನ್ನು ಮಾಡ್ತಕ್ಕಂಥದ್ದು. ಆತ್ಮದ ಸಮಸ್ಯೆಗಳೇನಿರ್ತವೆ ಅದೆಲ್ಲ ರೆಡ್ಯೂಸ್ ಆಗ್ತಾ ಬರುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಅಂತ ಇದೆ. ಆ ಚಾನಲ್ನಲ್ಲಿ ವೀಕ್ಷಿಸಿ. ಅದರಲ್ಲಿ ಕಾನೂನಾತ್ಮಕ ವಿಷಯಗಳಿದ್ದಾವೆ. ಯಾವ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕೂಡ ಕಮೆಂಟ್ ಮಾಡ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳು ಕೂಡ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಫೋನ್ ನಂಬರ್ ಈಗಾಗಲೇ ಹೇಳಿ, ನನ್ನ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಆ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಸಮಸ್ಯೆಗಳಿದ್ರೆ ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.